ನಮ್ಮ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ತುಂಬಾ ವಿಷಯಗಳಾಗ್ತವೆ. ಹಾಗೆ ಇದು ಒಂದು. ನನ್ನ ತಮ್ಮ ಬೆಳಗ್ಗೆ ಕಾಲ್ ಮಾಡಿದ್ದ. ಪ್ಲಾನ್ಗಳೇನ? ಅದೇ ಟೈಮಲ್ಲಿ ನನಗೆ ಮನೆಯಿಂದ ಸ್ವಲ್ಪ ಕೆಲಸ ಇತ್ತು. ಸರಿ, ಹೇಳ್ತೀನಿ.
ಏನೋ ಇಷ್ಟ ಎಲ್ಲಾ ಕಟ್ಕೊಬೇಕಾ ನಿಮ್ಗೆ? ಹಲೋ.
ನಾನು ಇದೇ ಒಳ್ಳೆ ಟೈಮ್ ಅನ್ಕೊಂಡು ಎಲ್ಲ ಕಡೆ ಸೋಲ್ಡ್ ಔಟ್ ಆಗಿರೋ ಒಂದು ಕ್ಯಾಮ್ರಾ ಬಗ್ಗೆ ಸ್ಟೋರಿಲಿ ಹಾಕಿ ಕೇಳಿದೆ. ಅವಾಗ ಬಂದು ತುಂಬಾ ರಿಪ್ಲೈಗಳಲ್ಲಿ ಇವೆರಡು ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತು. ಒಬ್ರು ಕ್ಯಾಮ್ರಾ ಸಿಗುವಂತ ಒಂದು ಲೊಕೇಶನ್ ತಿಳಿಸಿದ್ರೆ, ಇನ್ನೊಬ್ರು ಯಾವ ಕ್ಯಾಮ್ರಾ ಬೆಸ್ಟ್ ಅಂತ ತಿಳಿಸಿದ್ರು. ಅದಕ್ಕೆ ಅಲ್ಲಿಂದ ಜಾಗ ಬಿಟ್ಟು ಗಾಡಿನ ನಮ್ಮ ಅಜ್ಜಿ ಮನೇಲಿ ಬಿಟ್ಟು ಅಲ್ಲಿಂದ ಈ ಗ್ಯಾಂಗ್ ನೆತ್ತಾಕೊಂಡು ಅವ್ರನ್ನ ಕೇರ್ಪುರ ಮಾರ್ಕೆಟ್ ಇಂದ ಮೆಜೆಸ್ಟಿಕ್ ಹೋಗಿ ಬರಕ್ ಹೇಳಿ ನಾನು ಮೆಟ್ರೋ ಮುಖಾಂತರ ಟಿನ್ ಫ್ಯಾಕ್ಟ್ರಿಯಿಂದ ಜಯನಗರ್ಗೆ ಹೋದೆ. ಯಾಕಂದ್ರೆ ಅಲ್ಲೇ the ಬೊಲ್ಲಾಸ್ ಫೋಟೋ ಸ್ಟೋರ್ ಅಂತ ಒಂದು ಕ್ಯಾಮ್ರಾ ಹಬ್ ಇದೆ. ಇಲ್ಲಿ ನಿಮ್ಗೆ ಆಫ್ಲೈನ್ ಅಲ್ಲಿ ಎಲ್ಲಾ ತರ ವ್ಲಾಗಿಂಗ್ ಆಕ್ಷನ್ ಕ್ಯಾಮ್ರಾಗಳು ಸಿಗುತ್ತೆ. ಯಾರ ನಾನು ಚೂಸ್ ಮಾಡಿದ್ದು ಇನ್ಸ್ಟಾ 360. ಇಲ್ಲಿ ಈ ಕ್ಯಾಮ್ರಾದ ಕಾಂಬೋ ಸೆಟ್ ಜೊತೆ ಇನ್ನೊಂದು ಐಟಮ್ ಸರಿ ಅಮೆಝಾನ್ಗಿಂತ 1,000 ರೂಪಾಯಿ ಕಮ್ಮಿನೇ ಇತ್ತು. ಅಂದಾಗೆ ಈ ಸೆಕೆಂಡ್ ಪೇಮೆಂಟ್ 50,000 ರೂಪಾಯಿ. ಪೇಮೆಂಟ್ ಎಲ್ಲ ಆದ್ಮೇಲೆ ಅಲ್ಲೇ ಆ ಕ್ಯಾಮ್ರಾನ ಅನ್ಬಾಕ್ಸ್ ಮಾಡಿ ನೋಡಿ, ಸಿಗ್ನೇಚರ್ ಹಾಕಿ, ಸ್ಕ್ರೀನ್ ಗಾರ್ಡ್ ಹಾಕಿಸಿ, ಕೊನೆಗೆ ಈ ವಿಡಿಯೋ ರೆಕಾರ್ಡ್ ಮಾಡಿದ್ದು ಇವ್ರಿಗೆ thanks ಹೇಳಿ ಅಲ್ಲಿಂದ ಜಾಗ ಬಿಟ್ಟೆ. ಆಮೇಲೆ ಈ ಕ್ಯಾಮ್ರಾ ಬಳಸಕ್ಕೆ ಇನ್ಸ್ಟಾ 360 ಅಂತ ಫೋನ್ ಒಂದು ಆಪ್ ಇನ್ಸ್ಟಾಲ್ ಮಾಡಬೇಕಿತ್ತು. ಆ ಸೈಜ್ ನೋಡಿದ್ರೆ 700 MB. ಇನ್ನೇನ್ ಮಾಡೋದು, 4G internet ಅಲ್ಲಿ ಇನ್ಸ್ಟಾಲ್ ಕೊಟ್ಟೆ. ಈ 60,000 ರೂಪಾಯಿ ಇನ್ವೆಸ್ಟ್ಮೆಂಟ್ ನ 1.5 ತಿಂಗಳು 1 ಲಕ್ಷ ಮಾಡಬೇಕಿತ್ತು. ಅದಕ್ಕೆ ಇನ್ಮೇಲಿಂದ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋಗಳು ಕಮ್ಮಿ ಮಾಡಿ ಯೂಟ್ಯೂಬ್ ಅಲ್ಲಿ ಜಾಸ್ತಿ ಮಾಡೋ ಒಂದು ಪ್ರಯತ್ನದಲ್ಲಿ ಇದ್ದೀನಿ. ನಿಮ್ ಸಪೋರ್ಟ್ ಇದ್ರೆ ಆದಷ್ಟು ಟ್ರಾನ್ಸ್ಪರೆಂಟ್ ಆಗು ಇರ್ತೀನಿ. ಯೂಟ್ಯೂಬ್ ಚಾನಲ್ ಲಿಂಕ್ ನಾನು ಬಯೋ ಅಲ್ಲದೆ ಓಪನ್ ಮಾಡ್ತಿದ್ದಂಗೆ ನಾನು ಮೊದಲನೇ ವ್ಲಾಗ್ ವಿಡಿಯೋ ನಿಮಗೆ ಕಾಣ್ತದೆ ಅಷ್ಟೇ. ಆಮೇಲೆ ಆಗ್ಲೇ ತುಂಬಾ ಲೇಟ್ ಆಗಿತ್ತು ಅಂತ ಮೆಜೆಸ್ಟಿಕಲ್ ತಗೊಂಡಿದ್ದು ಪಲಾವ್ನ ಬಸ್ಸಲ್ಲಿ ಕುತ್ಕೊಂಡು ತಿಂತಾ ಇದ್ದೆ.
1 ಹೆಂಗೆ? ಏ, ನಾನು ಓದಿಲ್ಲಪ್ಪ, ನನಗೆ ಓದಿಲ್ಲ, ಬಿಟ್ಬಿಡ.
ಹೇಳ, ಮತ್ತೆ ಹೇಳ, ಮತ್ತೆ ಹೇಳ.
ನೋಡು, 1 plus
ಹಾ ಹಾ
9 plus 8 is equals to 1.
ಹಾ ಹಾ ಹಾ
Answer.
9 9 18 ಆಗುತ್ತೆ, 1 ಹೆಂಗ್ ಆಯ್ತದೆ? ಬೈ ಮಿಸ್.
ಅಲ್ಲ, ನೀನ್ ಬೇರೆ ವಿಡಿಯೋ ಕೇಳ್ದಲ್ಲ, ಇವಾಗ ನಾನು ಹಿಂಗೆ ಕೇಳ್ತಾ ಇದ್ದೀನಿ.
ನೈಸ್.
ಆನ್ಸರ್ ಮೀ.
ಅಷ್ಟೇ ಕಣ, ರಾಂಗ್ ಆನ್ಸರ್.
ನಾ ನೋಡಿಲಿ, ನಿಂಗೆ ಸೀಕ್ರೆಟ್ ಹೇಳ್ತೀನಿ. Take letters ONE plus EIGTH 8.
ಹಾ ಹಾ
ಇರು ಇರು, ಇಲ್ಲ, ಫಸ್ಟ್ ಲೆಟರ್ 1, ಫಸ್ಟ್ ಲೆಟರ್ ಏನೋ ಓ ಪ್ಲಸ್ 9 ಫಸ್ಟ್ ಲೆಟರ್ ಏನೋ ಎನ್ ಪ್ಲಸ್ 8 ಫಸ್ಟ್ ಲೆಟರ್ ಏನೋ E is equals to ONE 1.
ಹಾ ಹಾ ಫಸ್ಟ್ so 1 ಆಯ್ತಾ? Super super super.
Solve ಮಾಡೋಕ್ಕಾಗಿಲ್ಲ.
Okay, ತಿಂತಾ ಇರಿ, ಬರ್ತೀನಿ. See you. So ಕಡೆ ಆಯ್ತಾ? ಇವಾಗ ನನಗೆ ಅವರು ಮೆಜೆಸ್ಟಿಕಲ್ ಸಿಗ್ತಾರೆ. ನಾನು ಇವಾಗ ರಾಜಾಜಿನಗರ ಹೋಗ್ತಾ ಇದ್ದೀನಿ. ಬಂತು ಬಸ್ ಒಂದು. ಸೊ ಬಸ್ಸಲ್ಲಿ ಹೋಗ್ತಾ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದ ಆಯ್ತು. ಸೊ ಬಸ್ ಮುಖಾಂತರ ಮೆಟ್ರೋ ಹೊರಟೆ.
ಓಕೆ ಓಕೆ, ಇವಾಗ ನಾನು ಮೆಜೆಸ್ಟಿಕ್ ಕಡೆ ಹೋಗ್ಬೇಕು, ಅಂದರೆ ಟುವರ್ಡ್ಸ್ ಚಲ್ಗಡ್ಡ. ಹಾಂ, ಇವಾಗ ಬಂತು. 4 ನಿಮಿಷ ಅದೇ ಇನ್ನು. ಮೆಟ್ರೋನು ಬಂತು. ಅದಕ್ಕೆ ನಾನು ಸ್ವಲ್ಪ ಚಾರ್ಜಿಂಗ್ ಹಾಕಿದ್ದೀನಿ, ಫೋನ್ ಚಾರ್ಜಿಂಗ್ ಹಾಕಿದ್ದೀನಿ. ಹೇಗೆ ಕನೆಕ್ಷನ್? ಸೊ ಮೆಜೆಸ್ಟಿಕ್ ಇಂದ ಇಳಿದ್ವಿ. ಇವಾಗ ಇನ್ನೊಂದು ಮೆಟ್ರೋ ಸ್ಟೇಷನ್. ಯಾವ ಲೈನ್ ಇದು? ಇದು ಪರ್ಪಲ್ ಲೈನ್, ನನ್ನ ಗ್ರೀನ್ ಲೈನ್ ಹತ್ರ. ಚರ್ಚ್ ಸ್ಟ್ರೀಟ್ ಅಲ್ಲಿ ನ್ಯೂ ಇಯರ್ಗಿಂತ ಇಲ್ಲೇ ಜನ ಜಾಸ್ತಿ ಕಾಣಿಸ್ತಾರೆ. ಇಲ್ಲಿ ನಿಂತಿರೋ ತರ ಕ್ಯೂ ಅಲ್ಲಿ ನಾವು ನಿಂತ್ಕೋಬೇಕು. ಬಂತು ಬಂತು. ಓಕೆ, ಖಾಲಿ ಖಾಲಿ ಅದೇ ಸ್ವಲ್ಪ, ಇದು ಫುಲ್ ಆಗೋಯ್ತಲ್ಲ. ಇನ್ಸ್ಟೆಂಟ್ ಆಗಿ ಅರೇಂಜ್ ಆಗೋದಕ್ಕೆ ಮಾತಾಡೋ ಮೈಕ್ ಕೂಡ ಚಾರ್ಜ್ ಆಗಿರಲಿಲ್ಲ. ಹೆಂಗೈತೆ ಪ್ಲಾನ್? ಇದು ಪ್ಲಾನ್ ಬಿ. ಓಕೆ, ಆಯ್ತಪ್ಪ, ಹೋಗ್ಬೇಕು ಬೇಗ ಇವಾಗ. ಚೆಕ್ ಮಾಡ್ಬೇಕು ಇವಾಗ. ಶೇರ್
ಹಾಕ್ತೆ. ಹ್ಞೂ, ಬಂದೆ. ಹ್ಞೂ, ಆನ್ ಮಾಡಿದ್ದೀನಿ ಸರ್. ಅದು ಸ್ಟ್ಯಾಂಡರ್ಡ್ ಲೈಟ್ ಅಲ್ಲ ಸರ್? ಹ್ಞೂ, ಸ್ಟ್ಯಾಂಡರ್ಡ್ ಇಟ್ಟರೆ ಸಾಕಲ್ಲ? ಹ್ಞೂ, ಸರಿ ಸರ್, ಓಕೆ ಸರ್. ಸೆಟ್ಟಿಂಗ್ ಮಾಡಿದ್ದೀನಿ ಸರ್, ನೀವು ಒಂದ್ಸರಿ ನೋಡಿ.
ಸರಿ.
ಪರವಾಗಿಲ್ಲ ಸರ್, ಫ್ರೀ ಮಾಡ್ಕೊಂಬನ್ನಿ ನೀವು, ತೊಂದರೆ ಇಲ್ಲ ಸರ್, ಫ್ರೀ ಮಾಡ್ಕೊಂಬನ್ನಿ.
ಯಾವುದು?
ಕೇಳ್ತೇನೆ ಬೇಕಾದ್ರೆ.
ಹ್ಞೂ, ಇಲ್ಲ ಇಲ್ಲ.
ಸೊ ಈ ಬೊಲ್ಲಾಸು ಫೋಟೋ ಬುಕ್ಸ್ ಅಂಗಡಿಗೆ ಬಂದು ಜಸ್ಟ್ ಒಂದು ನಮ್ಮ ಫಾಲೋವರ್ ಮಾಡಿದ್ದ ಮೆನ್ಷನಿಂದ ಇಲ್ಲಿಗೆ ಬಂದು ಒಂದು 360 ಕ್ಯಾಮ್ರಾ ತಗೊಂಡೆ. ನೈಸ್. ಅಷ್ಟೇ, ಇವಾಗ ಮತ್ತೆ ಮೆಜೆಸ್ಟಿಕ್ ಹೊರಟೆ. ಯಾವುದೋ ಟೈಮಿಗೆ ಮೆಟ್ರೋನೋ ಬಂತು. ಈ ಕ್ಯಾಮ್ರಾ ಬಳಸೋಕ್ಕೆ ಇನ್ಸ್ಟಾ 360 ಆ್ಯಪ್ ಇನ್ಸ್ಟಾಲ್ ಮಾಡ್ಬೇಕಂತೆ. ನೋಡಿದ್ರೆ 700 MB ಐತೆ. ಅಪ್ಪ, ಇದ್ರ ಜೊತೆ ಕಾಲ್ಗಳು ಬೇರೆ ಬರ್ತೈತೆ ಸೆಂಟ್ರಲ್. ಅಪ್ಪ ಬನ್ನಪ್ಪ ಕೊನೆಗೂ ಕೂತವ್ರು ಈ ಬಸ್ಸಲ್ಲೇ ಅವ್ರು. ಇಲ್ಲಿರೋ 3 ಜನ ಹೆಂಗಸರಿಗೆ 0 ರುಪೀಸ್, ಅಲ್ಲಿರೋ ಇಬ್ಬರು ನನ್ನೊಬ್ಬನಿಗೆ 1020 ರುಪೀಸ್. ಪರವಾಗಿಲ್ಲ, ಮೈತ್ರಿ ಸರ್ಕಾರ.
ಎರಡು ಬ್ಲೂಟೂತ್ ಜಾಸ್ತಿ ಮಾತಾಡ್ತೀನಿ ಆಗ್ಬಿಡ್ತಾರೆ ಬೇಗ.
ಸ್ಟಾರ್ಟ್ ಮಾಡಿ.
ಹಾ, ಇವಾಗ ಏನ್ ಮಾಡ್ತಿದ್ಯಾ ತೇಜ?
ಇವಾಗ ಅದಕ್ಕೆ ಆಗ್ತಾನ. ಇವಾಗ ಅದರಿಂದ ಬರೋ ವ್ಯೂನ ಕಟ್ ಮಾಡಿ ಹಾಕೊಂತಾನೆ, ನೋಡ್ಕೋಬೇಕು.
ಸೊ ನನ್
ನಿನಗೆ ಎಡ್ಡಿಲ್ಲ, ಅವ್ನಿಗೆ ಎಡ್ಡೈತೆ ಅಷ್ಟೇ.
ಸಿಮ್ ಕಾರ್ಡ್ ಬಿದ್ರೆ ಅದು ಕಷ್ಟ ಆಗುತ್ತೆ.
ನಾನು ಜಾಸ್ತಿ ಇನ್ನೊಂದು ಕಿತ ನಂಗೆ ಏನಾದ್ರು ಜಾಸ್ತಿ ಮಾತಾಡ್ತೀನಿ ಅಂದ್ರೆ ನೀನ್ ಮಾತಾಡ್ದಿದ್ದು ಇವಾಗ ಮಾಡಿಸು.
ಹಾ, ಯಾರು ಏನಾದ್ರು ಮಾಡ್ಕೊ, I don't care.
ಆಗ್ತೈತೆ. ನನ್ನ ಮಕ ನೋಡ್ರೆ, ನಿನ್ ಮಕ ನೋಡ್ರೆ ಭಯ ಬೀಳ್ತೈತೆ.
ನಾನು
Come on in, come here.
ಭಯ ಬೀಳ್ತಾರ ಚೆನ್ನಾಗಿದ್ರೆ.
Thanks.
ಧನ್ಯವಾದ ಹೇಳುವುದು.
ನಿಮ್ಮ ಕರ್ತವ್ಯ.
ಧರ್ಮ ಧರ್ಮ ಕಮ್ಮಿ ಬರ್ತಿದೆ.
ಕೇಳಿಸ್ಕೋಬೇಕು ಕರೆಕ್ಟಾಗಿ.
ಇಲ್ಲ, ನಂಗೆ ಕೇಳಿಸಿಲ್ಲ.
ನಾವ್ ಅಂದಾದ್ಮೇಲೆ ಅಂದಿದ್ದಪ್ಪ ನೀನು.
ಹೋಗ್ಲಾ ಹೋಗ್ಲಾ ನಾನು ಆದ್ಮೇಲೆ ಹೇಳಿದ್ದಲ್ವೇ ನಾನು?
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ ಅಷ್ಟೇ.
ನಂಗೆ ಗೊತ್ತಾಯ್ತು ಬಿಡು ಅಂತ.
ಓಕೆ, ಜಸ್ಟ್ ಇವಾಗ ಇಲ್ಲಿ ಊಟ ಮುಗೀತು, ಹೊರಟ್ವಿ.
ಎಲ್ಲ 360 ರೊಟೇಟ್ ಆಗಲ್ಲ,
ರೆಕಾರ್ಡ್ ಎಲ್ಲ ಆಗ್ತಾ ಇರುತ್ತೆ.
ರೊಟೇಟ್ ಆಗಲ್ಲ ಆಟೋಮೆಟಿಕ್ ಆಗಿ.
ರೊಟೇಟ್ ಆಗಲ್ಲ. It's recording whole thing, ಎಲ್ಲ ರೆಕಾರ್ಡ್ ಆಗ್ತೈತೆ.
ಬರೇ ಒಂದು ಮಾತ್ರ ತೋರಿಸ್ತೈತೆ ಅಷ್ಟೇ.
ಓಕೆ, ಇದು ತೋರ್ಸೋಣ. ಲೈಟು ಆಫ್ ಆಯ್ತು. ಇವಾಗ ಇನ್ಸ್ಟಾ 360 ರೆಕಾರ್ಡ್ ಮಾಡೋಣ ಅಂದರೆ ಬ್ಯಾಟ್ರಿ, ಅಯ್ಯೋ ಇದು ಮುಖ ಒಂದು ಕ್ಲಾರಿಟಿ ಇಲ್ಲ. ಇನ್ಸ್ಟಾ 360 ಇಲ್ಲಿ ರೆಕಾರ್ಡ್ ಮಾಡೋಣ ಅಂದರೆ ಏನು ತೋರಿಸ್ತದೆ ನಿಮ್ಮ. ಸೊ ಎಷ್ಟೋ ಅಷ್ಟು ಕೊಟ್ಟು ಇನ್ಸ್ಟಾ 360 ತಂದೆ, ರೆಕಾರ್ಡ್ ಮಾಡೋಣ ಅಂದರೆ ಈ ಬ್ಯಾಟ್ರಿ ಲೋ ಇದೆ ಅಂತಾನೆ. ಮೆಮೊರಿ ಕಾರ್ಡು ಇದ್ರದ್ದೇ ಹಾಕೋಕ್ಕಾಗೋದು, ಬೇರೆ ಯಾವುದಾದ್ರೂ ಹಾಕಿದ್ರೆ ಮಗನ ವರ್ಕೇ ಆಗಲ್ಲ. ಬ್ಯಾಟ್ರಿ ಬೇರೆ ಇಲ್ಲ. ಈ ಬಸ್ಸಲ್ಲಿ ಅಡಾಪ್ಟ್ರು ಸಿಗ್ತಾ ಇಲ್ಲ. It's okay, it's okay. See one Dharmasthala. ಊಟಕ್ಕೆ ನಿಲ್ಸಿದ್ದಾರೆ. Okay, KSRTC bus, Udupi Baba hotel, ಅಲ್ಲಿ ರೆಸ್ಟ್ ರೂಮು, ಊಟಕ್ಕೆ ನಿಲ್ಸವ್ರೆ. ಟೈಮ್ ಎಷ್ಟು? ಟೈಮು 9:50. ಓಕೆ, ಅದನ್ನು ತಂದಾಗ ಬ್ಯಾಟ್ರಿ ಚಾರ್ಜಿಂಗ್ ಡೌನ್ ಆಗಿತ್ತು ಅಂತ ಈ ಕಡೆ ಹೋಟ್ಲಲ್ಲೇ ಹಾಕಿದ್ದೀನಿ ಒಂದು ಸ್ವಲ್ಪ ಹೊತ್ತು ನೋಡೋಣ.
ಏ ಎದಳ್ರಲ್ಲ, ಕರೆಕ್ಟಾಗಿ ಒಂದು ಇಲ್ಲ 3 2 12 ಧರ್ಮಸ್ಥಳಕ್ಕೆ ಬಂದ್ವಿ. ಏನೋ ಅಂತ 3:16 gate way of Dharmasthala. ಪಲಾವು ಹಂಗೆ ಐತೆ. ನಾರ್ಮಲ್ ಆಗಿ ಶರಾವತಿಲಿ ಸಿಗೋದು ನಮಗೆ. ನೋಡು, ಇಲ್ಲೂ ಬಿತ್ಕೊಂಡವ್ರೆ ಅಂದ್ರೆ ರೂಮ್ ಫುಲ್ ಆಗಿದೆ ಅಂತ.
ಅವೈಲೇಬಲ್.
ಹಾಂ, ನೋಡು ನೋಡಿ, ಬೋರ್ಡ್ ಹಾಕೊಂಡಿಲ್ಲ, ಅಂಟಿಸ್ಕೊಂಬಿಟ್ಟವ್ರೆ ಅನ್ಸ್ತೈತೆ ನಂಗೆ. ಇರಬೇಕು ಇತ್ತು ಕಣೆ, ಇಲ್ಲೂ ರೂಮ್ಸ್ ಫುಲ್ ಅಂತ ಬೇಡ.
ಅಲ್ಲೇ ಬೋರ್ಡ್ ಹಾಕಿದೆ, ಅದಕ್ಕೆ ರೂಮ್ ಇಲ್ಲ ಅಂತ.
ನಾನು ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ಹಾಕಿ ಚಾರ್ಜಿಂಗ್. ಯಪ್ಪ, ಬ್ಯಾಗ್ ಈಸ್ಕಣಕ್ಕೆ ಇಷ್ಟು ಕ್ಯೂ. ಈ ಸೆಂಟ್ರಲ್ ಬ್ಯಾಗ್ ಕೊಡೋರು ಇದ್ದಾರೆ.